ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹೇಗೆ ಬಣ್ಣಿಸಲಿ ಬಸವ ನಿನ್ನ ಘನ ನಿಲುವ, ತ್ಯಾಗಯೋಗಗಳ ದಿವ್ಯ ಸಂಗಮವ. ಹೇಗೆ ಬಣ್ಣಿಸಲಿ ಬಸವ ನಿನ್ನ ಘನ ನಿಲುವ, ತ್ಯಾಗಯೋಗಗಳ ದಿವ್ಯ ಸಂಗಮವ. ಅವತಾರವನು ನೋಡೆ ದೇವ ಕರುಣೆಯ ಕಂದ, ಭುವಿಯ ಬೆಳಗಲು ಬಂದ ಪರಮಾನಂದ. ಅವತಾರವನು ನೋಡೆ ದೇವ ಕರುಣೆಯ ಕಂದ, ಭುವಿಯ ಬೆಳಗಲು ಬಂದ ಪರಮಾನಂದ. ಮನುಕುಲದ ವೃಕ್ಷದಲ್ಲಿ ಅರಳಿರುವ ದಿವ್ಯ ಸುಮ, ಮನುಕುಲದ ವೃಕ್ಷದಲ್ಲಿ ಅರಳಿರುವ ದಿವ್ಯ ಸುಮ, ದೀನದಲಿತೋ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. 1986ನೇ ಇಸ್ವಿ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಒಬ್ಬರು ಒಂದು ವಿಶೇಷವಾದ ಪುಸ್ತಕ ಮಾಡಿದರು. ಅದರ ಹೆಸರು ರಾಷ್ಟ್ರಧರ್ಮ ದ್ರಷ್ಟಾನ. ಅದು ಹರ್ಡೇಕರ್ ಮಂಜಪ್ಪನವರ ಎಲ್ಲ ಸಾಹಿತ್ಯವನ್ನು ಒಳಗೊಂಡಂತಹ ಒಂದು ಬೃಹತ್ತಾದ ಪುಸ್ತಕ. ಸುಮಾರು 1300 ಅಥವಾ 1400 ಪುಟಗಳನ್ನು ಒಳಗೊಂಡಂತಹ ದೊಡ್ಡ ಪುಸ್ತಕ ಬಂತು. ನಾನು ಗದಗಿಗೆ ಹೋದಾಗ 1998ರಲ್ಲಿ ಅಲ್ಲಿ ಒಬ್ಬರು VK Kavatal ಅಂತ ಹೇಳಿ ಹಿರಿಯ ಶಿಕ್ಷಕರು, PE physical education teacher, ಅವಾಗಲೇ ಅವ್ರಿಗೆ 94 ವರ್ಷ ಆಗಿತ್ತು. ಅವರು ಆ ಪುಸ್ತಕವನ್ನ ಒಂದು ಪ್ರತಿಯನ್ನು ನನಗೆ ತಂದುಕೊಟ್ರು. ಇದನ್ನು ಓದಿ ಬುದ್ಧಿ, ಇದನ್ನು ನೀವು ಓದಿಸಿ ಅಂತ ಹೇಳಿ ತಂದುಕೊಟ್ರು.
ಹರ್ಡೇಕರ್ ಮಂಜಪ್ಪನವರು ಸಣ್ಣ ಸಣ್ಣ ಪುಸ್ತಕಗಳನ್ನ ಬರೆದಿದ್ದಾರೆ ಕೆಲವು, ಅಥವಾ ಕೆಲವೇನು ಅವ್ರು ಬರೆದಂತ ಪುಸ್ತಕಗಳೆಲ್ಲ ಸಣ್ಣ ಸಣ್ಣವೇ, ತೀರಾ ದೊಡ್ಡವೇನಲ್ಲ. ಅದರಲ್ಲಿ ಇವತ್ತು ಇಷ್ಟೆಲ್ಲ ಕೆಲಸ ಆಗೋದಕ್ಕೆ ಕಾರಣೀಭೂತವಾಗಿದ್ದು ಅವರ ಒಂದು ಪುಸ್ತಕ ಆರೋಗ್ಯ ಜೀವನ ಅಂತ ಹೇಳಿ. ನಿಮಗೆ ಪುಸ್ತಕಗಳನ್ನು ಕೊಡುವಾಗ, ಅಂದರೆ ಅಡ್ಮಿಷನ್ ಆದ ಕೂಡಲೇ ನಿಮ್ಮ ಕೈಗೆ 4 ಅಥವಾ 5 ಪುಸ್ತಕಗಳನ್ನು ಕೊಡ್ತಾರೆ. ಅದರಲ್ಲಿ ಈ ಪುಸ್ತಕನೂ ಇರುತ್ತೆ, ಆರೋಗ್ಯ ಜೀವನ ಅಂತ ಇರುತ್ತೆ. ಆರೋಗ್ಯ ಅಮೃತ ಅಂತ ಒಂದಿದೆ, ಅದು ನಾನು ಬರ್ದಿರೋದು. ಆರೋಗ್ಯ ಜೀವನ ಅಂತಿದೆ, ಅದು ಹರ್ಡೇಕರ್ ಮಂಜಪ್ಪನವರು ಬರೆದಂತದ್ದು. ಅದರಲ್ಲಿ ತುಂಬಾ ಅದ್ಭುತವಾದಂತಹ ವಿಷಯಗಳನ್ನು ಹೇಳ್ತಾರೆ. ಇಷ್ಟೇ ಅಲ್ಲದೆ ಅವರು ಯುವಕರ ಕೈಗನ್ನಡಿ, ಸ್ತ್ರೀನೀತಿ ಸಂಗ್ರಹ ಮತ್ತು ಮಕ್ಕಳಿಗಾಗಿ, ದೇಶಕ್ಕಾಗಿ ಮತ್ತು ಬಸವಣ್ಣನವರ ವಚನಗಳಿಗೆ ಅರ್ಥ ಬರೆದಿರೋದು, ಇವೆಲ್ಲವೂ ಕೂಡ ಬಹಳ ವಿಶೇಷವಾದಂತಹ ಪುಸ್ತಕಗಳು. ಅದು ಆ ಪುಸ್ತಕಕ್ಕಿಟ್ಟಂತ ಹೆಸರು ನೀವೆಲ್ಲರೂ ಗಮನಿಸಬೇಕಾದಂತಹದ್ದು, ರಾಷ್ಟ್ರ ಧರ್ಮ ದ್ರಷ್ಟಾರ. ಅಂದ್ರೆ ರಾಷ್ಟ್ರ ಧರ್ಮವನ್ನ ಕಂಡಂತಹವರು. 19, 20ನೇ ಶತಮಾನದಲ್ಲಿ ಅಥವಾ 17, 18ರಲ್ಲೇ ಶುರುವಾಯಿತು ಅಂದ್ಕೊಳ್ಳಿ ಯುರೋಪಿಯನ್ರಲ್ಲಿ, ಅಥವಾ ಇನ್ನೂ ಹಿಂದೆನೆ ಶುರುವಾಗಿರ್ಬೋದು ದೇಶಭಕ್ತಿ ಎನ್ನುವಂಥದ್ದು. ನಮ್ಮಲ್ಲಿ ದೇಶಭಕ್ತಿ ಬಗ್ಗೆ ಈಗ ಹೇಳ್ತಾ ಇದ್ದಾರೆ, ರಾಮಂಗೆ ದೇಶಭಕ್ತಿ ಇತ್ತು, ಏನು ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸೆ, ಅಂದ್ರೆ ಜನನಿ ತಾಯಿ ಮತ್ತು ಜನ್ಮ ಕೊಟ್ಟಂತಹ ಭೂಮಿ, ಇವೆರಡೂ ಕೂಡ ಸ್ವರ್ಗಕ್ಕೆ ಸಮಾನ, ಸ್ವರ್ಗವೆಂದು ಹೇಳಲಾಗುವುದು. ಸ್ವರ್ಗಾದಪಿ ಗರೀಯಸೆ, ಸ್ವರ್ಗಕ್ಕಿಂತ ದೊಡ್ಡದು ಅಂತ ಹೇಳಿದ. ಆದ್ರೆ ಅಲ್ಲಿ ಯಾವುದು ದೇಶ ಅದು ಬಹಳ ಮುಖ್ಯವಾಗಿತ್ತು ರಾಮಾಯಣದ ಕಾಲದಲ್ಲಿ. ಅಯೋಧ್ಯೆ ಅವರ ಹುಟ್ಟು ಭೂಮಿ. ಅಲ್ಲೇನೆ ಬೇರೆ ಬೇರೆ ದೇಶಗಳು, ಅಂದ್ರೆ ಎಲ್ಲದಕ್ಕೂ ದೇಶ ಅಂತಾನೆ ಕರೆದು ಬಿಡ್ತಿದ್ರು ಅವಾಗ. 56 ದೇಶಗಳು ಯುದ್ಧ ಮಾಡಿ ಗೆದ್ದಂತಹದ್ದನ್ನ ಅವ್ರ ಚಕ್ರಾಧಿಪತ್ಯದಲ್ಲಿ ಸೇರಿಸ್ಕೊಳ್ತಾ ಇದ್ರು. ಅವನ ಮಗ ಅಥವಾ ಅವನ ನಂತರ ಬಂದಂತ ಅವನ ದುರ್ಬಲ ಇದ್ರೆ ಮತ್ತೆ ದೇಶ ಚೇಂಜ್ ಆಗ್ಬಿಡ್ತಾ ಇತ್ತು. ಆದ್ರೆ 19, 20ನೇ ಶತಮಾನದಲ್ಲಿ, ಅದರಲ್ಲೂ 20ನೇ ಶತಮಾನದಲ್ಲಿ ಎರಡು ಮಹಾಯುದ್ಧಗಳಾದ್ಮೇಲೆ ಅರ್ಥ ಆಯ್ತು ಪ್ರಪಂಚದ ಜನರಿಗೆ, ಹಿಂಗಾದ್ರೆ ನಾವು ಹೊಡೆದಾಡೆ ಸತ್ತೋಗ್ಬಿಡ್ತೇವೆ, ಮಾರಕಾಸ್ತ್ರಗಳು ಬೇರೆ ಬಂದಿದಾವೆ, ಅಂದ್ರೆ ಪರಮಾಣು ಬಾಂಬ್ ಇದೆಲ್ಲ ಬಂದಿದೆ. ಇನ್ನು ನಾವು ಉಳಿಬೇಕು ಅಂದ್ರೆ, ಯುದ್ಧ ಆಗಬಾರದು ಅಂದ್ರೆ ವಿಶ್ವಮಟ್ಟದ ಒಂದು ಸಂಸ್ಥೆಯನ್ನ ರಚನೆ ಮಾಡ್ಕೋಬೇಕು ಅಂತ ಗೊತ್ತಾಯ್ತು. ಮಹಾಯುದ್ಧ, ಮೊದಲನೇ ಮಹಾಯುದ್ಧ ಆದ್ಮೇಲೆ ಒಂದು ನೇಷನ್ ಲೀಗ್ ಆಫ್ ನೇಷನ್ಸ್ ಅಥವಾ ನೇಷನ್ಸ್ ಲೀಗ್ ಅಂತ ಏನೋ ಕಟ್ಟಿದ್ರು. ಅದ್ರ ಕೆಲಸ ಆಗ್ಲಿಲ್ಲ. ಮುಂದೆ ವಿಶ್ವಸಂಸ್ಥೆ ಯುನೈಟೆಡ್ ನೇಷನ್ಸ್, ರಾಷ್ಟ್ರಗಳ ಒಕ್ಕೂಟ ಅಂತ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅಧಿಕಾರವನ್ನು ಕೊಟ್ಟು, ಅಕಸ್ಮಾತ್ ವಿಶ್ವಸಂಸ್ಥೆ ಮಾತು ಕೇಳಲಿಲ್ಲ ಅಂದ್ರೆ ಎಲ್ಲ ದೇಶಗಳು ಆ ದೇಶಕ್ಕೆ ದಿಗ್ಬಂಧನ ಹಾಕೋದು ಅಂತ ಹೇಳಿ ಪ್ರಯತ್ನ ಪಟ್ಟಿದ್ದಾರೆ. ಪುಣ್ಯಕ್ಕೆ 45ರಿಂದ ಈಚೆಗೆ ಅಂದ್ರೆ ಒಂದು 55 ಪ್ಲಸ್ 24, ಅಲ್ಲ 65, 55 ವರ್ಷ ಈ ಕಡೆ ಒಂದು 24 ಅಂದ್ರೆ ಎಷ್ಟಾಯ್ತು ಅಲ್ಲಿಗೆ? 79? ಇಲ್ಲ, ಅಂದ್ರೆ 45ನೇ ಇಸ್ವಿಲ್ ಆಯ್ತು, 55, 79 ಆಯ್ತು. 79 ವರ್ಷದಲ್ಲಿ ಮಹಾಯುದ್ಧಗಳಾಗಿಲ್ಲ ಅಷ್ಟೇ, ಯುದ್ಧಗಳಾಗಿದ್ದಾವೆ, ಯುದ್ಧಗಳು ನಡೀತಾನೆ ಇದಾವೆ, ಸಣ್ಣ ಪುಟ್ಟ ಯುದ್ಧಗಳು. ರಷ್ಯಾ ಯುಕ್ರೇನ್ ಯುದ್ಧ ಆಯ್ತು, ಇಸ್ರೇಲ್ ಮತ್ತು ಬೇರೆ ದೇಶಗಳಿಗೆ ಯುದ್ಧ ನಡೀತಾನೆ ಇದೆ. ಇನ್ನು ಭಯೋತ್ಪಾದಕ ಕೃತ್ಯಗಳು ನಡೀತಾ ಇದೆ. ಈ ನಡುವೆನೂ ಕೂಡ ರಾಷ್ಟ್ರಧರ್ಮ ಅನ್ನುವಂಥದ್ದು ಒಂದು ಮುನ್ನೆಲೆಗೆ ಬಂದಿದೆ ಇವಾಗ. ಅಂದ್ರೆ ಒಂದು ದೇಶದ ಒಕ್ಕೂಟ, ಏನು ಭಾರತ ದೇಶ ಅಂತಾನೆ ಇಟ್ಕೊಳ್ಳೋಣ, ನಾವೆಲ್ಲ ಒಂದೇ ದೇಶ, ಭಾಷೆ, ಜಾತಿ, ಕುಲ, ಗೋತ್ರ ಏನನ್ನೂ ನೋಡ್ಲಾರ್ದೇನೆ ದೇಶಕ್ಕಾಗಿ ಬದುಕಬೇಕು. ಹೌದು, ಒಳ್ಳೆ ಪದ್ಧತಿ ಇದೆ ಇದು. ಯಾಕೆ ಅಂದ್ರೆ ದೇಶಕ್ಕಾಗಿ ಬದುಕಿದಾಗ ಅಲ್ಲಿ ಮನುಷ್ಯ ವಿಶೇಷವಾಗಿ ದುಡಿತಾನೆ ಮತ್ತು ವಿಶೇಷವಾದಂಥ ಮೌಲ್ಯಗಳನ್ನ ಅಳವಡಿಸ್ಕೊಂತಾನೆ.
ಎಲ್ಲರನ್ನೂ ಪ್ರೀತಿಸ್ತಾನೆ, ಹೌದಲ್ಲ? ಇಲ್ಲದೆ ಹೋದ್ರೆ ರಾಜ್ಯ ಅಂದ್ರೆ ರಾಜ್ಯಗಳ ಜೊತೆ ಜಗಳ ಆಡ್ತಾನೆ. ಈಗ ಮಹಾರಾಷ್ಟ್ರ ಕರ್ನಾಟಕ ಜಗಳ ಅಂದ್ರೆ ಜೋರಾಗೇನ್ ಜಗಳ ಆಡಲ್ಲ, ಮಾತಲ್ಲ ಅಷ್ಟೇ ಜಗಳ ಆಡ್ತಾರೆ. ಅದನ್ನ ಇನ್ನೇನ್ ಬಗೆಹರಿಸ್ಬೇಕು ಸುಪ್ರೀಂ ಕೋರ್ಟ್, ಸುಮ್ಮನೆ ಇಟ್ಕೊಂಡು ಕುತ್ಕೋಬಾರ್ದು. ಅದ್ರಾಗೇನು ಮತ್ತೆ ಯಾಕೆ ಇಟ್ಕೊಂಡು ಕೂತಿದ್ಯೋ ಗೊತ್ತಿಲ್ಲ, ಬಗೆಹರಿಸ್ಬಿಟ್ಟು ಹೇಳ್ಬಿಡ್ಬೇಕು, ಇನ್ನು ಮೇಲೆ ಯಾರು ಈ ವಿಷಯದಲ್ಲಿ ಹಾಕಂಗಿಲ್ಲ, ದಾವೆ ಹೂಡಂಗಿಲ್ಲ, ಈಗೇನು ಇದೆಯೋ ಅದೇ ಪರಿಸ್ಥಿತಿಯನ್ನು ಒಪ್ಕೋಬೇಕಷ್ಟೆ. ಯಾಕೆಂದ್ರೆ ಬೆಳಗಾವ್ ಆಗ್ಲಿ ಅಥವಾ ನಮ್ದು ಆದೋನಿ, ಆಲೂರು, ಹೊಸೂರು ಎಲ್ಲ ನಮ್ಮೊಳಗೆ ಇರ್ತವೆ. ಎಲ್ಲೋ ಅವು ರಾಜ್ಯ ಬೇರೆ ಆಗಿರಬಹುದು, ದೇಶ ಒಂದೇ ಅಲ್ಲ. ಆದ್ರಿಂದ ಗಡಿ ಸಮಸ್ಯೆಯನ್ನ ಸುಪ್ರೀಂ ಕೋರ್ಟು ಮತ್ತು ಸಂಸತ್ತು ಬೇಗ ಬಗೆಹರಿಸ್ಬೇಕು. ಎಷ್ಟು ಬೇಗ ಬಗೆಹರಿಸ್ತದೋ ಅಷ್ಟು ಒಳ್ಳೆಯದು. ಇನ್ನು ಬೇರೆ ವಿಷಯದಲ್ಲಿ ಬಂದಾಗ ಅಂದ್ರೆ ನದಿ ತಂಟೆಗಳು, ಅದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದೆ ಸಂವಿಧಾನ. ರಾಷ್ಟ್ರೀಕರಣ ಮಾಡಿ ನ್ಯಾಯವಾದ ಹಂಚಿಕೆ ಮಾಡ್ತಕ್ಕಂಥದ್ದು, ಅದು ಕೂಡ ಇಷ್ಟರಲ್ಲೇ ಆಗ್ಬೇಕು. ಇಂಥ ವಿಷಯಗಳು ಬಹಳ ದಿವಸ ಬಿಟ್ಕೊಂಡು ಹೋದಷ್ಟು ದೇಶ ಜನತೆ ಒಗ್ಗಟ್ಟನ್ನು ಸಾಧಿಸಕ್ಕೆ ಕಷ್ಟ ಆಗತ್ತೆ. ಇಂಥ ವಿಷಯದಲ್ಲಿ ಒಗ್ಗಟ್ಟು ಬರಬೇಕು, ಆದಷ್ಟು ಬೇಗ ಬರಬೇಕು. ಇನ್ನು ಸಂವಿಧಾನ ಅಂತ ಒಂದು ಮಾಡ್ಕೊಂಡಿದ್ದೀವಿ, ಅದು ನಮ್ಮ ದೇಶದ ಸಂವಿಧಾನ ಪುಣ್ಯಕ್ಕೆ ರಾಷ್ಟ್ರ ಧರ್ಮವನ್ನ ಪ್ರತಿಪಾದನೆ ಮಾಡಕ್ಕೆ ಅನುಕೂಲಕರ ಇದೆ. ಯಾವುದೇ ಒಂದು ಧರ್ಮವನ್ನ ಅಥವಾ ಮತವನ್ನ, ಪಂಥವನ್ನ ಅದು ಸಾರ್ವತ್ರಿಕ ಅಥವಾ ದೇಶದ ಮತ, ದೇಶದ ಧರ್ಮ ಅಂತೇಳಿ ಒಪ್ಕೊಂಡಿಲ್ಲ. ಎಲ್ಲರಿಗೂ ಸಮಾನವಾಗಿರ್ಬೇಕು ಅಂತ ಹೇಳ್ತಾ ಇತ್ತು. ಇದನ್ನ ಇನ್ನೂ ಒಂದು ಆಗ್ಬೇಕಾದ ಕೆಲಸ ಅಂದ್ರೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂತ ಆಗ್ಬೇಕು. ಎಲ್ಲರಿಗೂ ಒಂದೇ ಕಾನೂನು. ಅಲ್ಲಿ ಅಲ್ಪಸಂಖ್ಯಾತರು, ಬಹುಸಂಖ್ಯಾತರು ಮತ್ತೆ ರಿಸರ್ವೇಶನ್ನು ಅದು ಇದು ಏನು ಬೇಕಾಗಿಲ್ಲ. ಈಗ ಅಂಬೇಡ್ಕರ್ ಅವರು ಕೇವಲ 10 ವರ್ಷಗಳಿಗೆ ಮಾತ್ರ ಅಂತ ಹೇಳಿದ್ರು. ಅದನ್ನ ಮುಂದಿನ ರಾಜಕಾರಣಿಗಳು ಏನು ವೋಟ್ ಬ್ಯಾಂಕ್ ನಿರ್ಮಾಣಕ್ಕೋಸ್ಕರ ಮುಂದುವರಿಸ್ಕೊಂಡು ಮುಂದುವರಿಸ್ಕೊಂಡು ಬಂದ್ರು. ಇವಾಗ ರಾಷ್ಟ್ರ ಮುಖ್ಯವೇ ಹೊರತು ರಾಷ್ಟ್ರವನ್ನ ಒಗ್ಗಟ್ಟಾಗಿಡ್ತಕ್ಕಂಥದ್ದು, ರಾಷ್ಟ್ರವನ್ನ ಸಶಕ್ತಗೊಳಿಸ್ತಕ್ಕಂಥದ್ದು, ಜೊತೆಗೆ ಪ್ರತಿಯೊಬ್ಬರು ರಾಷ್ಟ್ರದ ಕಾನೂನಿಗೆ ಹೊಂದಾಣಿಕೆ ಮಾಡಿಕೊಂಡು ಅದರ ಪ್ರಕಾರವಾಗಿ ನಡ್ಕೊಳ್ತಕ್ಕಂಥದ್ದು ಮುಖ್ಯ. ಇದನ್ನ 86ನೇ ಇಸ್ವಿನಲ್ಲೇ ಅರ್ಥ ಮಾಡ್ಕೊಂಡಂಥವ್ರು ಗಾಸ ಹಾಲಪ್ಪ ಅಂತ ಹೇಳಿ ಅಂದ್ರೆ ಹರ್ಡೇಕರ್ ಮಂಜಪ್ಪನವರ ಸಮಗ್ರ ಸಾಹಿತ್ಯವನ್ನ ಪುಸ್ತಕದ ರೂಪದಲ್ಲಿ ತಂದಂತಹವರು ಅವರು, ಹಾಲಪ್ಪನವರು ಅಂತ ಹೇಳಿ. ಹಾಲಪ್ಪ ಅಂತ ಹೆಸರಿಡ್ತಾರಲ್ಲ ಆ ಕಡೆ ಎಲ್ಲ ಹೆಚ್ಚಾಗಿ. ಅದರಲ್ಲಿ ನಮ್ಮ ಜೀವನಕ್ಕೆ ಏನೇನ್ ಬೇಕು ಅದೆಲ್ಲವೂ ಇದೆ. ಸಂಕುಚಿತ ದೃಷ್ಟಿಯನ್ನ ಕಳೆದುಕೊಂಡು ಸಾಮೂಹಿಕ ದೃಷ್ಟಿಯನ್ನು ಬೆಳೆಸ್ಕೊಳ್ಳೋದಕ್ಕೆ ಅನುಕೂಲಕರವಾದಂತಹ ಸಂಗತಿಗಳನ್ನ ಹರ್ಡೇಕರ್ ಮಂಜಪ್ಪನವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಜೊತೆಗೆ ಸ್ವಾಮಿ ರಾಮತೀರ್ಥರ ಉಪನ್ಯಾಸಗಳನ್ನ ಅವರು ಅನುವಾದ ಮಾಡಿ ಕೊಟ್ಟಿದ್ದಾರೆ ಆ ಪುಸ್ತಕದಲ್ಲಿ. ಸ್ವಾಮಿ ರಾಮತೀರ್ಥರು ಅಷ್ಟೇ ಯಾವುದೇ ಒಂದು ಮತವನ್ನ ಪಂಥವನ್ನ ಪ್ರತಿಪಾದಿಸಿದವರಲ್ಲ, ಭಾರತೀಯತೆಯನ್ನು ಪ್ರತಿಪಾದಿಸಿದವರು ಆಗಿನ ಕಾಲಕ್ಕೆ. ರಾಮತೀರ್ಥ ಅಂದ್ರೆ ಭಾರತ ಅಂತ ಹೇಳ್ತಿದ್ರು ಅವರು. ನಾನು ಕೂತ್ರೆ ಭಾರತ ಕೂರುತ್ತೆ, ನಾನಿದ್ರೆ ಭಾರತ ಹೇಳುತ್ತೆ ಅನ್ನುವ ಅದ್ವೈತ ತತ್ವವನ್ನ ಭಾರತದ ಹೆಸರಿನಲ್ಲಿ ಅವರು ಪ್ರತಿಪಾದನೆ ಮಾಡಿದರು. ಅದಕ್ಕಾಗಿ ಹರ್ಡೇಕರ್ ಮಂಜಪ್ಪನವರು ಸ್ವಾಮಿ ರಾಮತೀರ್ಥರ ಉಪನ್ಯಾಸಗಳನ್ನು ಅನುವಾದ ಮಾಡಿ ಕೊಟ್ಟಿದ್ದಾರೆ. ತುಂಬಾ ಅದ್ಭುತವಾದಂತಹ ಉಪನ್ಯಾಸಗಳು. ಹೀಗೆ ನಾವು ಮುಂದಿನ ಮಕ್ಕಳಿಗೂ ನಾವು ಕಲಿಸ್ಬೇಕಾದ್ದೇನು ಅಂದ್ರೆ, ಈಗ ಹಿಂದಿನ ಕಾಲದ ತರ ನೀವು ಪೂಜೆ ಮಾಡಿ, ಪ್ರಾರ್ಥನೆ ಮಾಡಿ, ಆಮೇಲಿಂದ ನೀವು ಧ್ಯಾನ ಮಾಡಿ ಅಂದ್ರೆ ಮಕ್ಕಳಿಗೆ ಆಗಲ್ಲ. ಸದ್ಯಕ್ಕೆ ನಾವು ಅವ್ರಿಗೆ ಕಲಿಸ್ಬೇಕಾದ್ದು ಮೊದಲು ರಾಷ್ಟ್ರಭಕ್ತಿ, ಜೊತೆಗೆ ನಿನ್ನ ಶರೀರವನ್ನು ನೀನು ಚೆನ್ನಾಗಿಟ್ಕೋ, ಇದನ್ನ ಹೇಳ್ಕೊಡ್ಬೇಕಾಗಿದೆ. ನಿನ್ನ ಶರೀರವನ್ನು ನೀನು ಚೆನ್ನಾಗಿಟ್ಕೋ, ಅದಕ್ಕೆ ಎಂದೂ ನುಕ್ಸಾನ್ ಮಾಡ್ಕೋಬೇಡ. ಮತ್ತು ನೀನು ಎಷ್ಟು ಹೆಚ್ಚು ಕಾಲ ಬದುಕಿದ್ರೆ ಏನಾದ್ರೂ ಸಾಧನೆ ಮಾಡ್ತೀಯ. ಬರೀ ಬದುಕೋದಲ್ಲ, ಬದುಕೋದು ಯಾರು ಬೇಕಾದ್ರೂ ಬದುಕ್ಬೋದು. ಡಯಾಲಿಸಿಸ್ ಮಾಡ್ಕೊಂಡು, ಇನ್ಸುಲಿನ್ ಚುಚ್ಕೊಂಡು, ಆಮೇಲಿಂದ ಏನೋ ಇನ್ನು ಸತ್ತಿಲ್ವಲ್ಲ ಅಂತ ಬದುಕೋದು ಬೇಡ. ಬದುಕೋದು ಹೆಂಗ್ ಬದುಕ್ಬೇಕಪ್ಪ ಅಂದ್ರೆ, ನಮ್ಮ ಮಕ್ಕಳು ಮುಂದೆ ಧೀರರಾಗಿ, ವೀರರಾಗಿ, ಬುದ್ಧಿವಂತರಾಗಿ ಅವರು ಬದುಕಬೇಕು. ಜೊತೆಗೆ ಸಂಕುಚಿತ ಮನೋಭಾವನೆಗಳನ್ನೆಲ್ಲ ಬಿಟ್ಟು ವಿಶಾಲ ಮನೋಭಾವನೆಯನ್ನ ಅಳವಡಿಸ್ಕೊಂಡು ಅವರೆಲ್ಲರೂ ಬದುಕಬೇಕು. ಅಂತಹ ಬದುಕನ್ನ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿದೆ. ಅದು ಎಷ್ಟು ಬೇಗ ಬರುತ್ತೋ ಅಷ್ಟು ಬೇಗ ನಮ್ಮ ದೇಶಕ್ಕೆ ಒಳ್ಳೇದಾಗತ್ತೆ. ಅದಕ್ಕೆ ರಾಷ್ಟ್ರಭಕ್ತಿ ಎನ್ನುವಂತಹದ್ದು ಅಂದ್ರೆ, ಹಿಂದೆ ಈ ಆಪ್ಟಮಿಸ್ಟಿಕ್ ಮತ್ತು ಪೆಸಿಮಿಸ್ಟಿಕ್ ಅಂತ ಹೇಳಿದೆ. ಅಂದ್ರೆ ಏನು, ಒಂದ್ ರೀತಿ ನೆಗೆಟಿವ್ ಪಾಸಿಟಿವ್ ಅಂತ.
ಮೊದಲು ಸ್ವಾತಂತ್ರ್ಯ ಕಾಲದಲ್ಲಿ ಬಂದಿದ್ದ ದೇಶಭಕ್ತಿ ಏನಿದೆಯಲ್ಲ, ಅದು ನೆಗೆಟಿವ್ ಆಗಿ ಬಂದಂತ, ಒಂದು ಬ್ರಿಟಿಷರ ವಿರುದ್ಧ, ಬ್ರಿಟಿಷರಿದ್ದು ಅಂತ ನಾವು ಒಗ್ಗಟ್ಟಾದ್ವಿ, ಅದಲ್ಲ. ಅವಾಗ ಈಗ ಬ್ರಿಟಿಷರು ಹೋದ್ರು, ಈಗ ನಮ್ಮ ಉದ್ಧಾರಕ್ಕಾಗಿ, ನಮ್ಮ ರಾಷ್ಟ್ರದ ಏಳಿಗೆಗಾಗಿ ನಾವು ಒಗ್ಗಟ್ಟಾಗಬೇಕು, ನಾವು ದುಡಿಬೇಕು, ನಮ್ಮ ಶಕ್ತಿ ಸಮಯ ಎಲ್ಲವನ್ನು ಅದಕ್ಕೆ ವಿನಿಯೋಗಿಸ್ಬೇಕು ಅಂತಕ್ಕಂಥದ್ದನ್ನ ನಾವು ಅಭ್ಯಾಸ ಮಾಡಬೇಕು. ಅದಕ್ಕೆ ನಮ್ಮ ಜನ ಅಥವಾ ನಮ್ಮ ಸಂವಿಧಾನ, ನಮ್ಮ ರಾಜಕಾರಣಿಗಳು ನಿಮ್ಮ ಧರ್ಮದ ಬಗ್ಗೆ ಗಮನ ಕೊಡಬೇಡಿ ಅಂತ ಯಾರು ಹೇಳಲ್ಲ. ನನ್ನ ಧರ್ಮವನ್ನ ಬೆಳೆಸಬೇಕು, ಬೆಳೆಸ್ತಾ ಬೆಳೆಸ್ತಾ ಧರ್ಮವನ್ನು ಬೆಳೆಸೋದು ಅಂದ್ರೆ ಯಾರನ್ನ ಹೆದರಿಸ್ಬಿಟ್ಟು ಮತಾಂತರ ಆಗುವಂತ ಮಾಡೋದಲ್ಲ. ನನ್ನ ಧರ್ಮದಲ್ಲಿರ್ತಕ್ಕಂಥ ಶಾಂತಿ, ಸ್ನೇಹ, ದಯೆ ಇದನ್ನು ಹೇಳ್ಕೊಂಡು ಅದರ ಪರಿಣಾಮವಾಗಿ ಜನರಿಗೆ ಸುಖವನ್ನು ಕೊಡ್ತಾ, ಅದರ ಪರಿಣಾಮವಾಗಿ ಜನರಿಗೆ ಆರೋಗ್ಯವನ್ನು ಕೊಡ್ತಾ ನಮ್ಮ ರಾಷ್ಟ್ರವನ್ನು ಕಟ್ಟುವ ಪ್ರಯತ್ನವನ್ನ ಪ್ರತಿಯೊಬ್ಬರು ಮಾಡಬೇಕು. ಧರ್ಮ ಮತ್ತು ದೇಶ ಆಯ್ಕೆ ಬಂದಾಗ ನಾವೆಲ್ಲರೂ ಮೊಟ್ಟ ಮೊದಲು ದೇಶವನ್ನೇ ಆಯ್ಕೆ ಮಾಡಬೇಕು. ಯಾಕಂದ್ರೆ ದೇಶದೊಳಗಡೆ ನಮ್ಮ ಧರ್ಮ ಇದೆ, ಧರ್ಮದೊಳಗಡೆ ನನ್ನ ದೇಶ ಇಲ್ಲ. ಅರ್ಥ ಆಗತ್ತೆ ನಿಮ್ಗೆಲ್ಲ? ದೇಶದೊಳಗಡೆ ಅದು ಸಿಖ್ ಇರ್ಬೋದು, ಲಿಂಗಾಯತ್ ಇರ್ಬೋದು, ಅಥವಾ ಕ್ರಿಶ್ಚಿಯನ್, ವೈದಿಕ, ಬ್ರಾಹ್ಮಣ ಅಥವಾ ಮುಸಲ್ಮಾನ್, ಪ್ರತಿಯೊಂದು ನಮ್ಮ ದೇಶದೊಳಗಡೆ ಇದೆ. ಆದ್ರೆ ಸಂಕುಚಿತ ಧರ್ಮದ ಭಾವನೆ ಬಂದ್ರೆ ಅಲ್ಲಿ ದೇಶಕ್ಕೆ ದ್ರೋಹ ಮಾಡೋ ಸಾಧ್ಯತೆ ಇರುತ್ತೆ. ಆದ್ರಿಂದ ದೇಶವೇ ಮೊದಲು. ವಿವೇಕಾನಂದರು ಹೇಳಿದ್ದು ಅದನ್ನೇ. ದೇಶ ಮತ್ತು ಧರ್ಮ ಆಯ್ಕೆ ಬಂದಾಗ ದೇಶವನ್ನೇ ಆಯ್ಕೆ ಮಾಡ್ಕೊಳ್ತೀನಿ. ವಿವೇಕಾನಂದರು 97ನೇ ಇಸ್ವಿಲೇ ಹೇಳಿದ್ದಾರೆ, 1897ರಲ್ಲಿ, ನಿಮ್ ದೇವರುಗಳನ್ನೆಲ್ಲ ಕಟ್ಟಿಟ್ಬಿಡಿ ಅಂತಾರ. ನಿಮ್ ದೇವರುಗಳನ್ನೆಲ್ಲ ಕಟ್ಟಿಟ್ಬಿಡಿ, 50 ವರ್ಷ ದೇಶವನ್ನು ಆರಾಧಿಸ್ರಿ, ಭಾರತಾಂಬೆಯನ್ನು ಆರಾಧಿಸ್ರಿ ಅಂತ ಹೇಳಿದ್ರು. ಕರೆಕ್ಟಾಗಿ 50 ವರ್ಷಕ್ಕೆ ನಮಗೆ ಸ್ವಾತಂತ್ರ್ಯ ಬಂತು. ಆದ್ರಿಂದ ಈಗ ನಮಗೆ ನಮ್ಮ ಪ್ರಧಾನಮಂತ್ರಿಗಳು ಎಲ್ರಿಗೂ ಹೇಳ್ತಾ ಇದ್ದಾರೆ ಹೋದಲ್ಲೆಲ್ಲ, 47ರವರೆಗೆ, 47ರೊಳಗಡೆ ಅಂದ್ರೆ 2047ರೊಳಗಡೆ 100 ವರ್ಷ ಆಗತ್ತೆ ನಮಗೆ ಸ್ವಾತಂತ್ರ್ಯ ಬಂದು. ಶತಮಾನೋತ್ಸವ ಆಚರಣೆ ಮಾಡೋದ್ರೊಳಗಾಗಿ ನಮ್ಮ ದೇಶವನ್ನ ಡೆವಲಪ್ಡ್ ಕಂಟ್ರಿ ಅಂದ್ರೆ ವಿಕಸಿತ ಭಾರತ, ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿದ ದೇಶವನ್ನಾಗಿ ಮಾಡಬೇಕು ನಾವೆಲ್ಲರೂ. ಅಂದ್ರೆ ಬಡತನ ಬೇಡ, ಆಮೇಲಿಂದ ಯಾರಿಗೋ ಪಡಿತರ ವ್ಯವಸ್ಥೆ ಹಂಚ್ರಿ, ಅವರಿಗೆ BPL card ಕೊಡಿ, ಅವರಿಗೆ ಔಷಧಿಗೆ ದುಡ್ಡಿಲ್ಲ ಕೊಡಿ, ಆ ಥರ ಆಗಬಾರ್ದು. ಸರ್ಕಾರವೇ ಔಷಧಿ ಆರೋಗ್ಯವನ್ನ ಎಲ್ಲರಿಗೂ ಕೊಡಬೇಕು. ಆ ರೀತಿ ಸರ್ಕಾರ ಶಕ್ತಿಯುತ ಆಗಬೇಕು. ಕೆಲವು ದೇಶಗಳಿದಾವೆ, ಅಲ್ಲಿ ಆರೋಗ್ಯದ ವ್ಯವಸ್ಥೆ ಕೂಡ ಉಚಿತ, ಅದನ್ನು ಟ್ಯಾಕ್ಸ್ ಅಲ್ಲೇ ತಗೊಂಡ್ಬಿಡ್ತಾರೆ. ಆ ರೀತಿ ನಮ್ಮ ದೇಶದಲ್ಲೂ ಆಗಬೇಕು. ಅದು ವಿಕಸಿತ ದೇಶದ ಚಿಹ್ನೆ. ಆಮೇಲೆ ಬಡವರಿದ್ದಾರೆ, ಅವರಿಗೆ ಪಡಿತರ ವ್ಯವಸ್ಥೆ ಹಂಚ್ರಿ, ಹಾಗಾಗ್ಬಾರ್ದು. ಎಲ್ಲರೂ ದುಡಿಬೇಕು, ಆಮೇಲೆ ಅವ್ರಿಗೆಲ್ರಿಗೂ ಆಹಾರ ಸಿಗ್ಬೇಕು, ಎಲ್ರಿಗೂ ಬದುಕಲಿಕ್ಕೇನು ಮಿನಿಮಮ್ ಬೇಕು ಅದು ಎಲ್ಲರಿಗೂ ಸಿಗ್ಬೇಕು. ಅಂತಹ ಒಂದು ವ್ಯವಸ್ಥೆ ದೇಶದಲ್ಲಿ ಆದಷ್ಟು ಬೇಗ ಬರಬೇಕು. ಅದಕ್ಕೆ ಎಲ್ಲರೂ ಶ್ರಮಿಸ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.